ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸೌದಿ ಅರೇಬಿಯಾಕ್ಕೆ ನಿಮ್ಮ ಪ್ರಯಾಣ ಸುಲಭವಾಗಿದೆ. ಜೂನ್ ಹದಿನಾರು, ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲಾ ವೀಸಾ ವರ್ಗಗಳು ಲಭ್ಯ. ಸೌದಿ ಅರೇಬಿಯಾಕ್ಕೆ ಭೇಟಿ ನೀಡಲು ಯೋಜಿಸುತ್ತಿರುವಿರಾ? ನಿಮಗೊಂದು ಸಂತಸದ ಸುದ್ದಿ. ಜೂನ್ ಹದಿನಾರು, ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕದಿಂದ ಸೌದಿ ಅರೇಬಿಯಾ ವೀಸಾ ಅಪಾಯಿಂಟ್ಮೆಂಟ್ಗಳು ಎಲ್ಲಾ ವರ್ಗದ ಪ್ರಯಾಣಿಕರಿಗೂ ಈಗ ಲಭ್ಯವಿದೆ. ನಿಮ್ಮ ವ್ಯಾಪಾರ ಭೇಟಿ, ಪ್ರವಾಸಿಗರ ಕನಸು ಅಥವಾ ಕುಟುಂಬದವರನ್ನು ಭೇಟಿ ಮಾಡುವ ಹಂಬಲವಿರಲಿ, ಈಗ ನಿಮ್ಮ ಅರ್ಜಿಗಳನ್ನು ಸಲ್ಲಿಸಲು ಸೂಕ್ತ ಸಮಯ. ಯಾವೆಲ್ಲಾ ವೀಸಾ ವರ್ಗಗಳು ಲಭ್ಯವಿವೆ? ವ್ಯಾಪಾರ ಭೇಟಿ ವೀಸಾ: ನಿಮ್ಮ ವೃತ್ತಿಪರ ಯೋಜನೆಗಳಿಗಾಗಿ ಸೌದಿ ಅರೇಬಿಯಾಕ್ಕೆ ಪ್ರಯಾಣಿಸಲು ಇದು ಅತ್ಯುತ್ತಮ ಅವಕಾಶ. ವ್ಯಾಪಾರ ಸಭೆಗಳು, ಸಮ್ಮೇಳನಗಳು ಅಥವಾ ಹೊಸ ವ್ಯಾಪಾರ ಸಂಬಂಧಗಳನ್ನು ಪ್ರಾರಂಭಿಸಲು ಬಯಸುವವರಿಗೆ ಇದು ಸೂಕ್ತವಾಗಿದೆ. ಪ್ರವಾಸೋದ್ಯಮ ಭೇಟಿ ವೀಸಾ: ಸೌದಿ ಅರೇಬಿಯಾದ ಶ್ರೀಮಂತ ಸಂಸ್ಕೃತಿ, ಐತಿಹಾಸಿಕ ತಾಣಗಳು ಮತ್ತು ಭವ್ಯ ಭೂದೃಶ್ಯಗಳನ್ನು ಅನ್ವೇಷಿಸಲು ಇದು ಸುವರ್ಣಾವಕಾಶ. ಆಕರ್ಷಕ ರಿಯಾದ್, ಐತಿಹಾಸಿಕ ಜೆಡ್ಡಾ ಅಥವಾ ಮರುಭೂಮಿಯ ಸೌಂದರ್ಯವನ್ನು ಆನಂದಿಸಲು ಸಿದ್ಧರಾಗಿ. ಕುಟುಂಬ ಭೇಟಿ ವೀಸಾ: ಸೌದಿ ಅರೇಬಿಯಾದಲ್ಲಿರುವ ನಿಮ್ಮ ಕುಟುಂಬ ಸದಸ್ಯರನ್ನು ಭೇಟಿ ಮಾಡಲು ಅಥವಾ ಅವರೊಂದಿಗೆ ಸಮಯ ಕಳೆಯಲು ಬಯಸುವಿರಾ? ಈ ವೀಸಾ ವರ್ಗವು ನಿಮ್ಮ ಪ್ರೀತಿಪಾತ್ರರೊಂದಿಗೆ ಮತ್ತೆ ಒಂದಾಗಲು ಸಹಾಯ ಮಾಡುತ್ತದೆ. ನಿಮ್ಮ ಅರ್ಜಿಯನ್ನು ಈಗಲೇ ಸಲ್ಲಿಸಿ. ಸೌದಿ ಅರೇಬಿಯಾ ತನ್ನ ಬಾಗಿಲುಗಳನ್ನು ತೆರೆಯುತ್ತಿದೆ ಮತ್ತು ಇದು ನಿಮಗೆ ಅಲ್ಲಿನ ವೈಶಿಷ್ಟ್ಯಗಳನ್ನು ಅನುಭವಿಸಲು ಅತ್ಯುತ್ತಮ ಅವಕಾಶ. ವೀಸಾ ಅಪಾಯಿಂಟ್ಮೆಂಟ್ಗಳು ಈಗ ಸುಲಭವಾಗಿ ಲಭ್ಯವಿರುವುದರಿಂದ ಯಾವುದೇ ವಿಳಂಬವಿಲ್ಲದೆ ನಿಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಧನ್ಯವಾದಗಳು.